ನಮಸ್ಕಾರ, welcome to my channel. ನಾವು ಈರುಳ್ಳಿನ ಅಲ್ಲಿ ಇಲ್ಲಿ ಅಂತ ಇಟ್ಬಿಡ್ತೀವಿ. ಅಲ್ಲಿ ಇಲ್ಲಿ ಅಂತ ಇಡೋಕ್ಕಿಂತ ಮೊದಲು ಈ ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ನೋಡಿ. ನಾನು ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಒಂದು ಬಾಟ್ಲು, ನಾವು ಈ ಥರ ದೊಡ್ಡ ಬಾಟ್ಲನ್ನೆಲ್ಲ ಬಿಸಾಕ್ಬಿಡ್ತೀವಿ. ಬಿಸಾಕೋಕ್ಕಿಂತ ಮೊದಲು ಈ ವಿಡಿಯೋನ ನೋಡಿ. ಫಸ್ಟು ನಾನು ಈ ದೊಡ್ಡ ಏನು ಜ್ಯೂಸ್ ಬಾಟ್ಲು ಬರುತ್ತಲ್ಲ, ಅದನ್ನ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡ್ಕೋಬೇಕು. ಕಟ್ಟಿಂಗ್ ಬ್ಲೇಡಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಸೆಂಟ್ರಿಗೆ. ಈ ಥರ ಫುಲ್ ಕಟ್ ಮಾಡ್ಕೋಬಾರ್ದು, ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಆದಮೇಲೆ ನಾವು ಈರುಳ್ಳಿನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕಿ ಇಟ್ಕೊಳ್ಳೋದ್ರಿಂದ ನಿಮಗೆ ಈರುಳ್ಳಿ ಕೂಡ ಕಿಚನ್ ಯಾವುದಾದ್ರೂ ಒಂದು ಸೈಡಲ್ಲಿ ಇಟ್ಕೊಂಡ್ರೆ ಬೇಗ ಇದರಲ್ಲಿ ತೊಗೋಬೋದು. ಮತ್ತು ಆ ಕಡೆ ಈ ಕಡೆ ಬಿದ್ದೋಗೋದಾಗಲಿ ಏನೂ ಆಗಲ್ಲ. ತರಕಾರಿ ಕೂಡ ಇಟ್ಕೋಬೋದು. ಈರುಳ್ಳಿ, ಬೆಳ್ಳುಳ್ಳಿ, ಕ್ಯಾರೆಟು, ತರಕಾರಿ ಎಲ್ಲ ಈ ಥರ ಕಟ್ ಮಾಡಿ ಒಳಗಡೆ ಸ್ಟೋರ್ ಮಾಡಿ ಇಟ್ಕೋಬೋದು ನಾವು. ಈ ಥರ ಇಟ್ಕೊಳ್ಳೋದ್ರಿಂದ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ನೀವು ನಮಗೆ ಯಾವ ಬೇಕು ಆವಾಗ ತೊಗೊಂಡು ಯೂಸ್ ಮಾಡ್ಕೋಬೋದು. ತೊಗೊಳೋದು ಕೂಡ ಈಸಿ. ಸ್ವಲ್ಪ ಈ ಥರ ಇವಾಗ ನೋಡಿ, ನಾನು ತುಂಬಿಸಿ ಇಟ್ಕೊಂಡಿದ್ದೀನಿ ಈರುಳ್ಳಿನ. ಇವಾಗ ನೋಡಿ, ನಾನು ಓಪನ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ಓಪನ್ ಮಾಡಿಬಿಟ್ಟು ಈರುಳ್ಳಿನ ತೊಗೋಬೇಕು. ನಾವು ಈ ಥರ ಓಪನ್ ಮಾಡಿ ತೊಗೋಬಾರ್ದು. ಸ್ವಲ್ಪ ಈ ಥರ ಬೆಂಡ್ ಮಾಡಿದ್ರೆ ನಿಮಗೆ ಈರುಳ್ಳಿ ಕ್ಲೀನಾಗಿ ತೊಗೋಬೋದು. ಫುಲ್ ಬೆಂಡ್ ಮಾಡ್ಬೋದು. ಬೆಂಡ್ ಮಾಡಿಕೊಂಡು ನಾವು ಒಂದೊಂದೇ ಎಷ್ಟು ಈರುಳ್ಳಿ ಬೇಕು ಅಷ್ಟು ತೆಗೆದು ಯೂಸ್ ಮಾಡ್ಕೋಬೋದು. ಮತ್ತು ನಾವು ಖಾಲಿ ಆದಮೇಲೆ ಅದಕ್ಕೇ ಈ ಥರ ತುಂಬಿಸಿ ಇಟ್ಕೋಬೋದು ಈರುಳ್ಳಿನ. ತುಂಬ ಯೂಸ್ ಆಗುತ್ತೆ, ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ನಿಮಗೆ ಹಾಕೊಳ್ಳೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಈ ಥರ ಮಲಗಿಸ್ಬಿಟ್ಟು ಅದನ್ನ ಬಾಟ್ಲನ್ನು ಒಳಗಡೆ ಹಾಕೋಬೋದು, ಈಸಿಯಾಗಿ ಹಾಕೋಬೋದು. ನೋಡಿ, ಇವಾಗ ಕಿಚನಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತೊಂದು ಟಿಪ್ಸ್ ನೋಡೋಣ. ಈರುಳ್ಳಿನ ನಾನು ಫ್ರಿಜ್ಜು ಒಳಗಡೆ ಒಂದು ಕಾಲು ಗಂಟೆ ಫ್ರೀಝರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತಣ್ಣಗಾಗಬೇಕು. ಅದೇ ಬಾಟ್ಲನ್ನೇ ನಾನು ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ 15ರಿಂದ 20 ನಿಮಿಷ ಆಗಿದೆ. ಇವಾಗ ನೋಡಿ, ಈ ಥರ ಫುಲ್ ಬೆಂಡ್ ಮಾಡಿದ್ರೆ ನಿಮಗೆ ಈರುಳ್ಳಿ ಈಸಿಯಾಗಿ ತೆಗಿಬೋದು. ಇದನ್ನು ನಾವು ಇವಾಗ ಏನಕ್ಕಪ್ಪ ಫ್ರಿಜ್ಜರಲ್ಲಿ ಇಡೋದಂದರೆ, ಇವಾಗ ನಾವು ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರುತ್ತೆ. ಈ ಥರ ಇಟ್ಬಿಟ್ಟು ಕಟ್ ಮಾಡೋದ್ರಿಂದ ಒಂಚೂರು ಕೂಡ ನೀರು ಬರಲ್ಲ ಮತ್ತು ಕಣ್ಣು ಉರಿ ಕೂಡ ಆಗಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ಕಟ್ ಮಾಡೋದು ಕೂಡ ಈಸಿ.
ನೀಟಾಗಿ ಸಿಪ್ಪೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇವಾಗ ಒಂದು ಪೀಲರ್ ತೊಗೊಂಡಿದ್ದೀನಿ. ನಾವು ಚಾಕು ಇಲ್ಲ ಅಂದರೆ ಪೀಲರಿನ ಸಹಾಯದಿಂದ ತೆಳ್ಳಗೆ ಕಟ್ ಮಾಡ್ಕೋಬೋದು. ಎಷ್ಟು ತೆಳ್ಳಗೆ ಬೇಕು ಅಷ್ಟು ಕಟ್ ಮಾಡ್ಕೋಬೋದು, ಬೇಗ ಕೂಡ ಆಗುತ್ತೆ. ನೋಡಿ, ಇವಾಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಥರ ಪೀಲರ್ ಇರುತ್ತೆ ಅದರಲ್ಲಿ ಕಟ್ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಬೇಕಾದರೆ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ತೆಳ್ಳಗೆ ಮಾಡ್ಬೋದು, ಎಷ್ಟು ತೆಳ್ಳಗಾದ್ರೂ ಕೂಡ ನಾವು ಪೀಲ್ ಮಾಡ್ಕೋಬೋದು. ಕಟ್ ಮಾಡ್ಕೋಬೇಕು ಅಂತ ಚಾಕು ಬೇಕು ಅಂತಲೇ ಇಲ್ಲ, ಪೀಲರ್ ಇದ್ದರೆ ಸಾಕಾಗುತ್ತೆ. ಇವಾಗ ಈರುಳ್ಳಿನೆಲ್ಲ ಕಟ್ ಮಾಡ್ಕೊಂಡು ಆಗಿದೆ. ನೋಡಿ, ಈ ಥರ ಕಟ್ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು, ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು. ಇವಾಗ ನಾನು ಫಸ್ಟು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಲ್ಲ, ಈರುಳ್ಳಿ ಸಿಪ್ಪೆ ಆಗಲಿ ಬೆಳ್ಳುಳ್ಳಿ ಸಿಪ್ಪೆನ ಬಿಸಾಕೋಕೆ ಹೋಗಬೇಡಿ. ಇದನ್ನು ನಾನು ಒಂದು ಪಾತ್ರೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ ಸಿಪ್ಪೆನ. ಬೆಳ್ಳುಳ್ಳಿ ಸಿಪ್ಪೆನ ಮತ್ತು ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ 2 ಕರ್ಪೂರ, ನಾವೇನು ಪೂಜೆಗೆ ಯೂಸ್ ಮಾಡ್ತೀವಿ ಆ ಕರ್ಪೂರನ ಪುಡಿ ಮಾಡಿ ಹಾಕೋಬೇಕು. ನಿಮಗೆ ಪುಡಿ ಆಗಲ್ಲ ಅಂದರೆ ಕುಟ್ಬಿಟ್ಟು ಪುಡಿ ಮಾಡಿ ಹಾಕೋಬೇಕು. ಇದನ್ನು ನಾನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಗಂಟೆ ಆದರೂ ಕುದಿಸ್ಕೋಬೇಕು, ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ನೋಡಿ, ಇವಾಗ ಕುದೀತಾ ಇದೆ ಚೆನ್ನಾಗಿ. ಅದು ಕುದ್ದ ಮೇಲೆ ಅದ್ರ ಕಲರ್ ಕೂಡ ಚೇಂಜ್ ಆಗುತ್ತೆ. ನೋಡಿ, ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇಳಿಸ್ಕೊಂಡಿದ್ದೀನಿ. ಇವಾಗ ತಣ್ಣಗಾದಮೇಲೆ ಇದನ್ನು ನಾನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಬಿಸಿ ಇದ್ದಾಗೆ ಫಿಲ್ಟ್ರ್ ಮಾಡ್ಕೋಬಾರ್ದು, ಕೈ ಸುಟ್ಟೋಗುತ್ತೆ. ತಣ್ಣಗಾದಮೇಲೆ ಫಿಲ್ಟ್ರ್ ಮಾಡ್ಕೋಬೇಕು. ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಶಾಂಪೂ, ನಿಮ್ಮ ಮನೇಲಿ ಯಾವ ಶಾಂಪೂ ಯೂಸ್ ಮಾಡ್ತೀರೋ ಆ ಶಾಂಪೂನ ಹಾಕೋಬೋದು. ಅದೇ ಶಾಂಪೂ ಹಾಕೋಬೇಕು ಅಂತಿಲ್ಲ, ನಿಮ್ಮ ಮನೇಲಿ ಯೂಸ್ ಮಾಡುವ ಶಾಂಪೂನ ನಾನು 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ನೀರು ಚೆನ್ನಾಗಿ ತಣ್ಣಗಾಗಬೇಕು. ಯಾವುದಾದ್ರೂ ಒಂದು ಸ್ಪ್ರೇ ಬಾಟ್ಲು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ ಸ್ಪ್ರೇ ಬಾಟ್ಲು ಇರುತ್ತೋ ಆ ಬಾಟ್ಲಿಗೆ ಸ್ಟೋರ್ ಮಾಡ್ಕೋಬೋದು. ಇವಾಗ ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಸ್ಟೋರ್ ಮಾಡ್ಕೊಂಡು ಆದಮೇಲೆ ನಿಮ್ಮ ಮನೆಯಲ್ಲಿ ಸೊಳ್ಳೆ ಎಲ್ಲಿ ಬರುತ್ತೆ ಅಲ್ಲೆಲ್ಲ ಸ್ಪ್ರೇ ಮಾಡಿದ್ರೆ ಖಂಡಿತವಾಗ್ಲೂ ಸೊಳ್ಳೆ ಬರಲ್ಲ. ನಿಮ್ಮ ಮನೆಗೆ ಒಂದು ಸೊಳ್ಳೆ ಕೂಡ ಬರಲ್ಲ. ಎಲ್ಲಿ ಸೊಳ್ಳೆ ಜಾಸ್ತಿ ಇರುತ್ತೋ ಅಲ್ಲಿ ಈ ಥರ ಸ್ಪ್ರೇ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಇವಾಗ ನಾನು ನೋಡಿ ವಿಂಡೋ ಹತ್ರಲ್ಲೆಲ್ಲ ಸ್ಪ್ರೇ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಒಳ್ಳೆಯ ಸ್ಮೆಲ್ ಕೂಡ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.